ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದಿಷ್ಟು ಕ್ರಿಯಾಪದಗಳು ಹಾಗೂ ಅವುಗಳ ಉಪಯೋಗಗಳನ್ನು ತಿಳಿದುಕೊಳ್ಳೋಣ. ಹಿಂದಿನ ವಿಡಿಯೋದಲ್ಲೂ 10 ಕ್ರಿಯಾಪದಗಳ ಬಗ್ಗೆ ತಿಳಿದುಕೊಂಡ್ವಿ. ಇವತ್ತಿನ ವಿಡಿಯೋದಲ್ಲಿ ಇನ್ನೂ 10 ಕ್ರಿಯಾಪದಗಳ ಬಗ್ಗೆ ತಿಳಿದುಕೊಳ್ಳೋಣ. ಒಂದು ವಿಷಯ ಅಂದ್ರೆ ಈ ಕ್ರಿಯಾಪದಗಳ ಉಪಯೋಗ ಇಲ್ಲಿ ಕೊಟ್ಟಿರುವಂಥದ್ದು ಲಟ್ ಲಕಾರದಲ್ಲಿದೆ. ಲಟ್ ಲಕಾರ ಅಂದ್ರೆ ಸಾಮಾನ್ಯ ವರ್ತಮಾನ ಕಾಲದಲ್ಲಿರುವಂಥದ್ದು. ತರುತ್ತಾನೆ, ತರುತ್ತಾಳೆ, ತರುತ್ತೇನೆ ಈ ರೀತಿಯಲ್ಲಿ. ಭೂತಕಾಲ ಅಥವಾ ಭವಿಷ್ಯತ್ ಕಾಲಗಳಿಗೆ ಇನ್ನು ಬೇರೆ ಆ ಕ್ರಿಯಾಪದಗಳ ರೂಪಗಳು ಬೇರೆ ರೀತಿ ಆಗ್ತವೆ. ಅದನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿದುಕೊಳ್ಳೋಣ. ಸದ್ಯಕ್ಕೆ ಇಲ್ಲಿ ಕೊಟ್ಟಿರುವಂತಹ ಎರಡು ವಿಡಿಯೋಗಳಲ್ಲಿ ಕೊಟ್ಟಿರುವಂತಹ ಕ್ರಿಯಾಪದಗಳ ರೂಪಗಳು ಬರೀ ವರ್ತಮಾನ ಕಾಲಕ್ಕೆ ಮಾತ್ರ. ಮೊದಲನೆಯ ಕ್ರಿಯಾಪದ ನಯತಿ ಅಂದರೆ ಒಯ್ಯುವುದು ಅಂತ ಅರ್ಥ, ತೆಗೆದುಕೊಂಡು ಹೋಗುವುದು. ಇದು ನಿ ಧಾತುವಿನಿಂದ ಬಂದಿರುವಂಥದ್ದು. ನಿ ಪ್ರಾಪಣೆ, ಒಯ್ಯುವುದು ಅಂತ ಅರ್ಥ. ನಯತಿ ನಯತಃ ನಯಂತಿ, ನಯಸಿ ನಯಥಃ ನಯಥ, ನಯಾಮಿ ನಯಾವಹ ನಯಾಮಹ. ಉದಾಹರಣೆಗೆ ಲತಾ ಗ್ರಂಥಾಲಯಾತ್ ಪುಸ್ತಕಂ ನಯತಿ. ಲತಾಳು ಗ್ರಂಥಾಲಯದಿಂದ ಪುಸ್ತಕವನ್ನು ತರುತ್ತಾಳೆ. ಮಾತಾ ಆಪಣಾತ್ ಶಾಖಾನ್ ನಯತಿ ಅಥವಾ ಅಹಂ ಆಪಣಾತ್ ಫಲಂ ನಯಾಮಿ ಈ ರೀತಿಯಲ್ಲಿ ಬರ್ತದೆ. ನಯತಿ ನಯತಃ ನಯಂತಿ, ನಯಸಿ ನಯಥಃ ನಯಥ, ನಯಾಮಿ ನಯಾವಹ ನಯಾಮಹ. ಇನ್ನು ಎರಡನೆಯ ಕ್ರಿಯಾಪದ ಗಾಯತಿ, ಹಾಡುವುದು ಅಂತ ಅರ್ಥ. ಇದು ಗೈ ಶಬ್ದೆ, ಶಬ್ದ ಮಾಡುವುದು. ಗೈ ಶಬ್ದೆ ಎನ್ನುವಂತಹ ಧಾತುವಿನಿಂದ ನಿಷ್ಪನ್ನವಾದಂತಹ ಕ್ರಿಯಾಪದ ಗಾಯತಿ, ಹಾಡುವುದು ಅಂತ ಅರ್ಥ. ಗಾಯತಿ ಗಾಯತಃ ಗಾಯಂತಿ, ಗಾಯಸಿ ಗಾಯಥಃ ಗಾಯಥ, ಗಾಯಾಮಿ ಗಾಯಾವಹ ಗಾಯಾಮಹ. ಉದಾಹರಣೆಗೆ ಗೀತಾ ಸಮ್ಯಕ್ ಗಾಯತಿ, ತ್ವಂ ಸಮ್ಯಕ್ ಗಾಯಸಿ. ಸಮ್ಯಕ್ ಅಂದ್ರೆ ಚೆನ್ನಾಗಿ ಅಂತ ಅರ್ಥ, ನೀನು ಚೆನ್ನಾಗಿ ಹಾಡುತ್ತೀಯ. ವಯಂ ದೇಶಭಕ್ತಿ ಗೀತಾಂ ಗಾಯಾಮಹ, ನಾವೆಲ್ಲರೂ ದೇಶಭಕ್ತಿ ಗೀತೆಯನ್ನು ಈಗ ಹಾಡ್ತೇವೆ ಅನ್ನುವಂಥದ್ದು. ಗೈ ಶಬ್ದೆ ಧಾತುವಿನಿಂದ ಬಂದಿರುವಂಥದ್ದು, ಹಾಡು ಎನ್ನುವಂತಹ ಅರ್ಥವನ್ನು ಕೊಡುತ್ತದೆ. ಗಾಯತಿ ಗಾಯತಃ ಗಾಯಂತಿ, ಗಾಯಸಿ ಗಾಯತಃ ಗಾಯಥ, ಗಾಯಾಮಿ ಗಾಯಾವಹ ಗಾಯಾಮಹ.
ಮುಂದಿನ ಕ್ರಿಯಾಪದ ನೃತ್ಯತಿ. ನೃತ್ ಗಾತ್ರ ವಿಕ್ಷೇಪೆ ಎಂಬಂತಹ ಧಾತುವಿನಿಂದ ಉತ್ಪನ್ನವಾಗಿರುವಂಥದ್ದು. ಗಾತ್ರ ಅಂದ್ರೆ ದೇಹವನ್ನ ವಿಕ್ಷೇಪ ಮಾಡಿಕೊಳ್ಳುವುದು, ವಿಕ್ಷೇಪ ಅಂದ್ರೆ ಚಲಿಸುವಂಥದ್ದು, ಮೂವ್ಮೆಂಟ್. ನೃತ್ಯವನ್ನ ಮಾಡುವುದಕ್ಕೆ ನೃತ್ಯತಿ ಅಂತ ಕರಿತೇವೆ. ನೃತ್ಯತಿ, ನೃತ್ಯತಃ ನೃತ್ಯಂತಿ, ನೃತ್ಯಸಿ ನೃತ್ಯತಃ ನೃತ್ಯಥ, ನೃತ್ಯಾಮಿ ನೃತ್ಯಾವಹ ನೃತ್ಯಾಮಃ. ರಮೇಶಃ ನೃತ್ಯತಿ. ಶಾಲಾ ವಾರ್ಷಿಕೋತ್ಸವ ಅವಸರೆ ಅಹಂ ನೃತ್ಯಂ ಕರೋಮಿ ಅಥವಾ ಅಹಂ ನೃತ್ಯಾಮಿ ಈ ರೀತಿಯಾಗಿ ಉಪಯೋಗಿಸಬಹುದು. ನೃತ್ ಗಾತ್ರ ವಿಕ್ಷೇಪೆ ಧಾತುವಿನಿಂದ ನಿಷ್ಪನ್ನವಾಗಿರುವಂಥದ್ದು ನೃತ್ಯತಿ. ಮುಂದಿನ ಕ್ರಿಯಾಪದ ಕರೋತಿ. ಇದು ಕೃ ಡುಕೃಂ ಕರಣೆ ಎನ್ನುವಂತಹ ಧಾತುವಿನಿಂದ ಬಂದಿರುವಂಥದ್ದು. ಮಾಡು ಎನ್ನುವಂತಹ ಒಂದು ಅರ್ಥ, ಮಾಡುತ್ತೇನೆ, ಮಾಡುತ್ತಾರೆ ಈ ರೀತಿಯಲ್ಲಿ ಬರುವಂಥದ್ದು. ತನಾದಿಗಣದ ಒಂದು ಧಾತು ಇದು. ಇದು ಉಭಯಪದಿ. ಕರೋತಿ ಕುರುತಃ ಕುರ್ವಂತಿ, ಇಲ್ಲಿ ಕೊಟ್ಟಿರುವಂಥದ್ದು ಪರಸ್ಮೈಪದಿಯಲ್ಲಿರುವಂಥದ್ದು. ಕರೋಷಿ ಕುರುತಃ ಕುರುಥ, ಕರೋಮಿ ಕುರ್ವಃ ಕುರ್ಮಃ. ಕರೋತಿ ಕುರುತಃ ಕುರ್ವಂತಿ, ಕರೋಷಿ ಕುರುತಃ ಕುರುಥ, ಕರೋಮಿ ಕುರ್ವಃ ಕುರ್ಮಃ. ಮಾತಾ ವಸ್ತ್ರ ಪ್ರಕ್ಷಾಳನಂ ಕರೋತಿ. ತಾಯಿಯು ಬಟ್ಟೆಯನ್ನ ಒಗೆಯುತ್ತಾಳೆ. ಪ್ರಕ್ಷಾಳನ ಮಾಡುವುದಂದರೆ ಒಗೆಯುವುದು ಅಂತ ಅರ್ಥ. ಅದು ಒಂದು ಕ್ರಿಯಾಪದವೇ ಆಗ್ತದೆ. ಮಾತಾ ವಸ್ತ್ರ ಪ್ರಕ್ಷಾಳನಂ ಕರೋತಿ. ಕುಂಭಕಾರಃ ಕುಂಭಂ ಕರೋತಿ. ಆವಾಂ ಗೃಹ ಸ್ವಚ್ಛತಾಂ ಕುರ್ವಃ. ನಾವಿಬ್ಬರು ಮನೆಯನ್ನ ಸ್ವಚ್ಛಗೊಳಿಸೋಣ, ಈ ರೀತಿಯಲ್ಲಿ ಬರ್ತದೆ. ಕರೋತಿ ಕುರುತಃ ಕುರ್ವಂತಿ, ಕರೋಷಿ ಕುರುತಃ ಕುರುಥ, ಕರೋಮಿ ಕುರ್ವಃ ಕುರ್ಮಃ. ಮುಂದಿನ ಧಾತು ಕ್ರಿಯಾಪದ ಪ್ರೀಣಾತಿ. ಪ್ರೀ ಪ್ರೀಂ ತರ್ಪಣೆ ಕಾಂತೌಚ ಎನ್ನುವಂತಹ ಧಾತುವಿನಿಂದ ನಿಷ್ಪನ್ನವಾಗಿರುವಂಥದ್ದು. ಪ್ರೀತಿಸು ಎಂಬ ಅರ್ಥವನ್ನ ಕೊಡ್ತದೆ, ಪ್ರೀತಿಸುವುದು ಎಂಬಂತಹ ಅರ್ಥವನ್ನ ಕೊಡುತ್ತದೆ. ಪ್ರೀಣಾತಿ, ಪ್ರೀಣೀತಃ ಪ್ರೀಣಂತಿ. ಇಲ್ಲಿ ಕ್ರಿಯಾಪದ ಒಂದು ಸ್ವಲ್ಪ ಬದಲಾಗ್ತಾ ಇದೆ. ಇಲ್ಲಿ ಪ್ರೀಣಾತಿ ಪ್ರೀಣೀತಃ ಪ್ರೀಣಂತಿ, ಅಲ್ಲಿ ನಯತಿ ನಯತಃ ನಯಂತಿ ಆ ರೀತಿ ಬರ್ತಿತ್ತು. ಇಲ್ಲಿ ಪ್ರೀಣೀತಃ ಅಂತ ಇದೆ ದ್ವಿವಚನದಲ್ಲಿ. ಪ್ರೀಣಾಸಿ ಪ್ರೀಣೀತಃ ಪ್ರೀಣೀಥ, ಪ್ರೀಣಾಮಿ ಪ್ರೀಣೀವಃ ಪ್ರೀಣೀಮಃ. ಪ್ರೀಣಾತಿ ಪ್ರೀಣೀತಃ ಪ್ರೀಣಂತಿ, ಪ್ರೀಣಾಸಿ ಪ್ರೀಣೀತಃ ಪ್ರೀಣೀಥ, ಪ್ರೀಣಾಮಿ ಪ್ರೀಣೀವಃ ಪ್ರೀಣೀಮಃ.
ಇದು ಸಹ ಉಭಯಪದಿ ಧಾತು ಇದು. ಉದಾಹರಣೆಗೆ ಪಿತಾ ಪುತ್ರಂ ಪ್ರೀಣಾತಿ, ತಂದೆಯು ಮಗನನ್ನು ಪ್ರೀತಿಸುತ್ತಾನೆ. ಅಹಂ ಗಾಂ ಪ್ರೀಣಾಮಿ, ನಾನು ಹಸುವನ್ನು ಪ್ರೀತಿಸುತ್ತೇನೆ. ಈ ರೀತಿಯಾಗಿ ಪ್ರೀತಿಸು ಎಂಬಂತಹ ಅರ್ಥವನ್ನು ಕೊಡುವಂಥದ್ದು. ಪ್ರೀಣಾತಿ, ಪ್ರೀಣೀತಃ, ಪ್ರೀಣಂತಿ, ಪ್ರೀಣಾಸಿ, ಪ್ರೀಣೀತಃ, ಪ್ರೀಣೀಥ, ಪ್ರೀಣಾಮಿ, ಪ್ರೀಣೀವಹ, ಪ್ರೀಣೀಮಃ. ಮುಂದಿನ ಧಾತು ಪಚತಿ, ಕ್ರಿಯಾಪದ ಪಚತಿ. ಪಚ್ ಡುಪಚುಂಷ್ ಪಾಕೆ, ಅಡುಗೆ ಮಾಡು ಎನ್ನುವಂತಹ ಅರ್ಥವನ್ನು ಕೊಡುವಂತಹ ಧಾತು ಇದು. ಪಚತಿ ಇದು ಸಹ ಉಭಯಪದಿ. ಪಚತಿ ಪಚತಃ ಪಚಂತಿ, ಪಚಸಿ ಪಚತಃ ಪಚಥ, ಪಚಾಮಿ ಪಚಾವಹ ಪಚಾಮಹ. ಮಾತಾ ವ್ಯಂಜನಂ ಪಚತಿ. ವ್ಯಂಜನ ಅಂದ್ರೆ ಪಲ್ಯ ಅಂತ ಹೇಳ್ತೀವಲ್ವ, ವ್ಯಂಜನಂ ಪಚತಿ. ಪಾಚಕಃ ಮಧುರಂ ಪಚತಿ. ಪಾಚಕನು, ಪಾಚಕ ಅಂದ್ರೆ ಅಡುಗೆ ಮಾಡುವವನು, ಮಧುರಂ ಅಂದ್ರೆ ಸ್ವೀಟ್, ಸಿಹಿಯನ್ನ ಅಡುಗೆ ಮಾಡ್ತಾನೆ. ಪಾಚಕಃ ಮಧುರಂ ಪಚತಿ. ತ್ವಂ ರುಚಿಕರಂ ವ್ಯಂಜನಂ ಪಚಸಿ, ನೀನು ಚೆನ್ನಾಗಿ ಅಡುಗೆಯನ್ನ ಮಾಡ್ತಿ. ಪಚ್ ಧಾತುವಿನಿಂದ ಬಂದಿರುವಂಥದ್ದು. ಪಚತಿ ಪಚತಃ ಪಚಂತಿ, ಪಚಸಿ ಪಚತಃ ಪಚಥ, ಪಚಾಮಿ ಪಚಾವಹ ಪಚಾಮಹ. ಮುಂದಿನ ಕ್ರಿಯಾಪದ ಇಚ್ಛತಿ, ಬಯಸು ಅಂತ ಅರ್ಥ. ಇಚ್ಛಿಸುತ್ತೇನೆ ಅಂತ ಕನ್ನಡದಲ್ಲಿ ಹೇಳ್ತೀವಲ್ಲ, ಇಚ್ಛತಿ. ಇಶ್ ಇಚ್ಛಾಯಾಮ್ ಧಾತುವಿನಿಂದ ಬಂದಿರುವಂಥದ್ದು. ಇದು ತುದಾದಿಗಣದಲ್ಲಿರುವಂತಹ ಒಂದು ಶಬ್ದ. ಇಚ್ಛತಿ ಇಚ್ಛತಃ ಇಚ್ಛಂತಿ, ಇಚ್ಛಸಿ ಇಚ್ಛತಃ ಇಚ್ಛತ, ಇಚ್ಛಾಮಿ ಇಚ್ಛಾವಹ ಇಚ್ಛಾಮಹ. ರಮಾ ವೈದ್ಯಃ ಭವಿತುಂ ಇಚ್ಛತಿ. ರಮಾ ವೈದ್ಯಳಾಗಲು ಇಚ್ಛಿಸುತ್ತಾಳೆ. ಉಮಾ ರೋಟಿಕಾಂ ಖಾದಿತುಂ ಇಚ್ಛತಿ. ಉಮೆಯು ರೋಟಿಕಾ ಅಂದ್ರೆ ಚಪಾತಿ ಅಥವಾ ರೊಟ್ಟಿ ಯಾವುದೇ ಇರಬಹುದು, ಆ ರೀತಿಯಲ್ಲಿರುವಂಥದ್ದು. ಖಾದಿತುಂ ತಿನ್ನಲಿಕ್ಕೆ ಬಯಸ್ತಾಳೆ. ಸೀತಾ ಪುಷ್ಪಂ ಇಚ್ಛತಿ. ಸೀತೆಯು ಪುಷ್ಪವನ್ನ ಇಚ್ಛಿಸುತ್ತಾಳೆ. ಅವಳಿಗೆ ಹೂಗಳಂದ್ರೆ ಇಷ್ಟ ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ಬರುವಂಥದ್ದು. ಇಶ್ ಇಚ್ಛಾಯಾಮ್ ಧಾತುವಿನಿಂದ ನಿಷ್ಪನ್ನವಾದಂಥದ್ದು. ಇಚ್ಛತಿ ಇಚ್ಛತಃ ಇಚ್ಛಂತಿ, ಇಚ್ಛಸಿ ಇಚ್ಛತಃ ಇಚ್ಛತ, ಇಚ್ಛಾಮಿ ಇಚ್ಛಾವಹ ಇಚ್ಛಾಮಹ.
ಮುಂದಿನ ಕ್ರಿಯಾಪದ ಅಟತಿ. ಅಟ್ ಗತೌ, ಅಲೆದಾಡು ಎನ್ನುವಂತಹ ಅರ್ಥವನ್ನ ಕೊಡುವಂಥದ್ದು. ಇಲ್ಲಿಂದ ಇಲ್ಲಿಗೆ ಅಲೆದಾಡ್ತೀವಲ್ವ ಅದನ್ನ, ಸುಮ್ಮನೆ ಯಾವುದೇ ಒಂದು ವಿಷಯ ಇಲ್ಲದೆ ಅಲೆದಾಡುವಂಥದ್ದು, ಆ ರೀತಿಗೆ ಅಟತಿ ಅಂತ ಬರ್ತದೆ. ಅಟ್ ಧಾತುವಿನಿಂದ ಬಂದಿರುವಂಥದ್ದು. ಇದು ಭ್ವಾದಿಗಣದಲ್ಲಿರುವಂಥದ್ದು. ಅಟತಿ ಅಟತಃ ಅಟಂತಿ, ಅಟಸಿ ಅಟಥಃ ಅಟಥ, ಅಟಾಮಿ ಅಟಾವಹ ಅಟಾಮಹ. ಅಟತಿ ಅಟತಃ ಅಟಂತಿ, ಅಟಸಿ ಅಟತಃ ಅಟಥ, ಅಟಾಮಿ ಅಟಾವಹ ಅಟಾಮಹ. ಉದಾಹರಣೆ ಹೇಳೋದಾದ್ರೆ ಶುನಕಃ ಮಾರ್ಗೆ ಅಟತಿ. ಶುನಕಃ ಅಂದ್ರೆ ನಾಯಿ, ಮಾರ್ಗೆ ದಾರಿಯಲ್ಲಿ ಅಲೆದಾಡ್ತಾ ಇರ್ತದೆ. ಶುನಕಃ ಮಾರ್ಗೆ ಅಟತಿ. ಭಿಕ್ಷುಕಃ ಗ್ರಾಮೇ ಅಟತಿ. ಭಿಕ್ಷುಕನು ಗ್ರಾಮದಲ್ಲಿ ಅಡ್ಡಾಡ್ತಾ ಇರ್ತಾನೆ, ಅಲೆದಾಡ್ತಾ ಇರ್ತಾನೆ ಈ ರೀತಿಯಲ್ಲಿ. ಅಥವಾ ಸುಂದರಃ ಸರ್ವಥಾ ಇತಸ್ಥತಃ ಅಟತಿ. ಸುಂದರನು ಸುಮ್ಮನೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಅಲೆದಾಡ್ತಾ ಇದ್ದಾನೆ ಅನ್ನೋದಕ್ಕೆ ಸರ್ವಥಾ ಇತಸ್ಥತಃ ಅಟತಿ ಅಂತ ಹೇಳ್ಬೋದು. ಅಟ ಧಾತುವಿನಿಂದ ನಿಷ್ಪನ್ನವಾಗಿದ್ದು ಅಟತಿ ಎಂಬಂತಹ ಕ್ರಿಯಾಪದ ಇದು. ಮುಂದಿನ ಕ್ರಿಯಾಪದ ಚಲತಿ. ಚಲ್ ಕಂಪನೆ ಧಾತುವಿನಿಂದ ನಿಷ್ಪನ್ನವಾದದ್ದು ನಡೆದಾಡುವುದು. ಚಲತಿ ಚಲತಃ ಚಲಂತಿ, ಚಲಸಿ ಚಲತಃ ಚಲಥ, ಚಲಾಮಿ ಚಲಾವಹ ಚಲಾಮಹ. ಚಲಿಸುವುದು ಅಂತ ಹೇಳ್ತೀವಲ್ಲ ಆ ರೀತಿಯಲ್ಲಿ. ಚಲತಿ ಚಲತಃ ಚಲಂತಿ, ಚಲಸಿ ಚಲತಃ ಚಲಥ, ಚಲಾಮಿ ಚಲಾವಹ ಚಲಾಮಹ. ಗಜಃ ಚಲತಿ, ಸಿಂಪಲ್ ಆಗಿ ಹೇಳೋದಾದ್ರೆ ಆನೆಯು ನಡೆದಾಡ್ತದೆ, ಚಲಿಸುತ್ತದೆ. ಅಹಂ ದ್ವಿಚಕ್ರ ವಾಹನಂ ಚಲಾಮಿ, ನಾನು ದ್ವಿಚಕ್ರ ವಾಹನ ಅಂದ್ರೆ ಸ್ಕೂಟರ್, ಎರಡು ಚಕ್ರವಿರುವಂತಹ ಯಾವುದೇ ವಾಹನವಿರಬಹುದು, ಅದನ್ನ ನಡೆಸುತ್ತೇನೆ. ಕಚ್ಚಪಃ ಶನೈಃ ಚಲತಿ. ಶನೈಃ ಅಂದ್ರೆ ನಿಧಾನವಾಗಿ ಅಂತ ಅರ್ಥ. ಕಚ್ಚಪಃ ಅಂದ್ರೆ ಆಮೆ. ಕಚ್ಚಪಃ ಶನೈಃ ಚಲತಿ, ಆಮೆಯು ನಿಧಾನವಾಗಿ ಚಲಿಸುತ್ತದೆ. ಚಲ್ ಕಂಪನೆ ಧಾತುವಿನಿಂದ ಬಂದಿರುವಂಥದ್ದು ಚಲತಿ ಎಂಬಂತಹ ಕ್ರಿಯಾಪದ, ನಡೆದಾಡು ಅಥವಾ ಚಲಿಸು ಎಂಬಂತಹ ಅರ್ಥವನ್ನ ಕೊಡುವಂಥದ್ದು. ಮುಂದಿನ ಕ್ರಿಯಾಪದ, ಈ ವಿಡಿಯೋದಲ್ಲಿ ಇದು ಕೊನೆಯ ಕ್ರಿಯಾಪದ, ರಟತಿ. ರಟ್ ಪರಿಭಾಷಣೆ ಧಾತುವಿನಿಂದ ನಿಷ್ಪನ್ನವಾಗಿರುವಂಥದ್ದು. ಇದಕ್ಕೆ ಎರಡು ಅರ್ಥ ಇದೆ. ಒಂದು ಬಾಯಿ ಪಾಠ ಮಾಡುವುದು ಅಂತ ಹೇಳ್ತೀವಲ್ವ, ಅದನ್ನು ರಟತಿ ಅಥವಾ ಮೆಮೊರೈಸ್ ಮಾಡೋದು ಅನ್ನೋದನ್ನ ರಟತಿ ಅಂತ ಹೇಳ್ತೀವಿ, ಅಥವಾ ಸುಮ್ಮನೆ ಅರಚುವುದನ್ನು ರಟತಿ ಅಂತಾನೆ ಕರೀತಾರೆ. ರಟ್ ಪರಿಭಾಷಣೆ ಹೇಳುವುದು ಅನ್ನುವಂತಹ ಅರ್ಥವನ್ನು ಕೊಡುವಂತಹ ಧಾತು ಇದು. ರಟತಿ ರಟತಃ ರಟಂತಿ, ರಟಸಿ ರಟಥಃ ರಟಥ, ರಟಾಮಿ ರಟಾವಹ ರಟಾಮಹ.
ಸೀತಾ ಶ್ಲೋಕಂ ರಟತಿ. ಸೀತೆಯು ಶ್ಲೋಕವನ್ನ ಮೆಮೊರೈಸ್ ಮಾಡ್ಕೊಂತಾಳೆ, ಬಾಯ್ಪಾಠವನ್ನ ಮಾಡುತ್ತಾಳೆ. ಸೀತಾ ಶ್ಲೋಕಂ ರಟತಿ. ಅಹಂ ಶ್ಲೋಕಾನ್ ರಟಾಮಿ, ನಾನು ಶ್ಲೋಕಗಳನ್ನ ಬಾಯ್ಪಾಠ ಮಾಡುತ್ತೇನೆ. ಇನ್ನೊಂದು ಅರ್ಥ ಬರುವಂಥದ್ದು ಅರಚು ಅಂತ ಹೇಳುವುದಕ್ಕೆ ಬೇಕಿದ್ರೆ, ಗೀತಾ ವಿನಾಕಾರಣಂ ರಟತಿ. ಗೀತಳು ವಿನಾಕಾರಣ, ಕಾರಣವಿಲ್ಲದೆ ಅರಚುತ್ತಿದ್ದಾಳೆ. ಅರಚುವುದು ಅಂದ್ರೆ ಸುಮ್ಮ ಸುಮ್ಮನೆ ಕಿರುಚಿ ಮಾತನಾಡುವುದು ಅಂತ ಅರ್ಥ. ವಿನಾಕಾರಣಂ, ಸಾ ವಿನಾಕಾರಣಂ ರಟತಿ, ಈ ರೀತಿ ಅರ್ಥವನ್ನ ಕೊಡುತ್ತದೆ. ರಟ್ ಪರಿಭಾಷಣೆ ಧಾತುವಿನಿಂದ ಬಂದಿರುವಂಥದ್ದು. ರಟತಿ ರಟತಃ ರಟಂತಿ, ರಟಸಿ ರಟತಃ ರಟಥ, ರಟಾಮಿ ರಟಾವಹ ರಟಾಮಹ. ಇವಿಷ್ಟು ಇವತ್ತಿನ ವಿಡಿಯೋದಲ್ಲಿ 10 ಕ್ರಿಯಾಪದಗಳ ಒಂದು ಉಪಯೋಗವನ್ನು ತಿಳಿಸಿದ್ದೇನೆ. ನಮಸ್ಕಾರಗಳು.